ಚಂದ್ರಬಿಂಬ ನದಿಯಲ್ಲೋ ಕೊಡದಲ್ಲೋ ಮತ್ತೆಲ್ಲೋ ಮೂಡಿದರೂ ಆಯಾ ಪಾತ್ರದಲ್ಲಿ ಮುಳುಗುವುದಿಲ್ಲ, ಒದ್ದೆಯಾಗೋದಿಲ್ಲ. ಹಾಗೆ ಗಾಳಿಗಂಟಿದ ಘಮಲು. ಗಾಳಿ ಘಮಲನ್ನ ಹೊತ್ತು ಸುಳಿದರೂ ಅದನ್ನೊಂದು ಹೊರೆಯಾಗಿಸಿಕೊಳ್ಳೋದಿಲ್ಲ. ಘಮಲು ಯಾವತ್ತೂ ಗಾಳಿಗೆ ಭಾರವಲ್ಲ. ರೊಟ್ಟಿ ಕಾವಲಿ ಮುಂದೆ ನಿಂತವರನ್ನು ನೋಡಿ ಸುಡು. ಕಾವಲಿ ಮೇಲೆ ಕೈಯಾಡಿಸುತ್ತಾ ರೊಟ್ಟಿ ತಟ್ಟುತ್ತಾರೆ. ಅವರ ಬೆರಳು ಕಾವಲಿ ಮೇಲಿರುವುದು ಅರೆಯಲ್ಲಿ ಅರೆಕ್ಷಣವಷ್ಟೇ. ಅವರ ಉದ್ದೇಶ ರೊಟ್ಟಿ ತಟ್ಟುವುದು. ಅವರು ಅದನ್ನಷ್ಟೇ ಮಾಡುತ್ತಿದ್ದಾರೆ, ಅದರ ವಿನ ಬೇರೇನೂ ಮಾಡುತ್ತಿಲ್ಲ. ಅಕಸ್ಮಾತ್ ಅವರು ಕಾವಲಿ ಸುಡುವುದೆಂದು ಯೋಚಿಸುತ್ತಾ ಬೆರಳಾಡಿಸಲು ಹೊರಟರೆ ಸುಟ್ಟುಕೊಳ್ಳೋದು ಖಚಿತ. ಆದ್ದರಿಂದಲೇ ಅವರು ಎಷ್ಟು ಬೇಕೋ ಅಷ್ಟು ಕಾವಲಿ ಸ್ಪರ್ಶಿಸುತ್ತಾರೆ. ಅದೇ ಕಾವಲಿ, ಅದೇ ಸುಡುವ ತಾಪಮಾನ. ಆದರೂ ಅವರ ಕೈ ಬೆರಳು ಸುರಕ್ಷಿತವಾಗಿವೆ, ರೊಟ್ಟಿಯು ರುಚಿಯಾಗಿದೆ. ಬದುಕು ಹಾಗೆ, ಎಷ್ಟು ಬೇಕೋ ಅಷ್ಟು ಹೊರೆ ಹೊತ್ತುಕೊಳ್ಳಬೇಕು ಮತ್ತು ಈ ಹೊರೆ ನಮ್ಮ ಬದುಕಿನ ಹೊಣೆಗೆ ಸೀಮಿತವಾಗಿರಬೇಕು. ಆಗ ನಮ್ಮ ಬದುಕು ರುಚಿಯಾಗುತ್ತದೆ. ಇಲ್ಲವಾದರೆ ಅಗತ್ಯಕ್ಕಿಂತ ಹೆಚ್ಚು ಕಾಲ ಕಾವಲಿ ಮೇಲೆ ಬೆರಳಿಟ್ಟರೆ ಬರೆ ಬೀಳುವಂತೆ ನಮ್ಮ ಬದುಕಿಗೂ ಬರೆ ಬೀಳುತ್ತದೆ. ಬಹಳ ಕಾಲದವರೆಗೆ ಅದರ ಬರೆ ಹೊತ್ತೇ ಸಾಗಬೇಕಾಗುತ್ತದೆ. ಬರಹಗಾರ್ತಿ.